ಆರಾಮದಿರಲ್ಲ? ಆರಾಮದಿರ ಇಲ್ಲ? ಸೌಂಡ್ ಬರುವಂತ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕಿ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರಂಜಿಕಿ ನನಗಿಲ್ಲ.
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಜಾಡ್ಸದೈತಪ್ಪ, ಬೆಳ್ತಾನ ಜಾಡ್ಸದ ನಮ್ಗ.
ಹುಬ್ಬಳ್ಳಿ ಪೋರಿ, ಹುಬ್ಬಳ್ಳಿ ಪೋರಿ, ಬಂದೀನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ, ನಿನ್ನ ಮ್ಯಾಲೆ ಮನಸ್ಸಾಕಿ ಬಂದೀನಿ ಹವ್ವಾರಿ, ನಿನ್ನ ಮ್ಯಾಲೆ ಮನಸ್ಸಾಕಿ ಬಂದೀನಿ ಹವ್ವಾರಿ, ಹುಚ್ಚ ಹಿಡಿಸಬೇಡಲೆ ಪೋರಿ.
ಮುಂದ ಇಲ್ಲೇನ? ಹೇಳ ಮಾಮ,
ಹುಡುಗಿ
ಹೇಳ ಮಾಮ, ಎಲ್ಲಿ?
ಚುಟು ಚುಟು
ಅಲ್ಲೇನಾ? ನನಗೂ ಅಲ್ಲೇ ಬಿಡ.
ಚುಟು ಚುಟು ವನತೈತೆ ಹುಡುಗಿ ಚೂರು ಚೂರು ಮಾಡ್ತೈತೆ, ಚುಟು ಚುಟು ವನತೈತೆ ಹುಡುಗಿ ಚೂರು ಚೂರು ವನತೈತೆ.
ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನಿ ಸಾಕಿ ಗೊಗ್ಗಕ್ಕ ಕರ್ದಂಟ, ಆ, ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಅನ ಚಂದ ನಿನ್ನ ಬಾಡಿ. ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ, ತಿನ್ಬೇಡ್ರಿ ತಿನ್ಬೇಡ್ರಿ ಗುಟ್ಕ ನೀವು ತಿನ್ಬೇಡ್ರಿ, ನಿಮ್ಮ ಸಲುವಾಗಿ ನಾ ಇದೀನಿ, ನನ್ನ ಸಲುವಾಗಿ ನೀ ಇದೀನಿ. I love you ರೀ, I love you ರೀ ಮಾಮ ರೀ, I love you ರೀ.
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಜಾಡಿಸ್ತೀನಪ್ಪ, ಇವ ಸಾಕು ಅನ್ನೋಡು ಜಾಡಿಸ್ತೀನಿ ನಾನು.
ನೀ ಜಾಡ್ಸದ್ರ ನಾ ಬಿಡ್ತೀನಿ ಅಂತ ತಿಳಿದಿಯ, ನಾನೇ ಒಂದ್ ಸ್ವಲ್ಪ ಜಾಡ್ಸನ.
ಎರಡು ಮಂದಿ ಇಲ್ಲಿ ಕೇಳ, ಎರಡು ಮಂದಿ ಜಾಡ್ಸರ ಮಜಾ ಇರುದಿಲ್ಲಿ, ಒಬ್ಬರು ಜಾಡ್ಸರ ಅಡಂಗಿಲ್ಲ.
मेहंदी रंग लाती है सुखने की बात, मेहंदी रंग लाती है सुखने की बात, तेरा मेरा प्यार होता है तेरे बाप मरने के बाद।
ಹೋ ಹೋ ಹೌದ್.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ. ಏ ನಿನ್ನ ಸತ್ಯನ ಸಾಲಿ, ನಿನ್ನ ಪಿಡುಗ್ ಬರ್ಲಿ, ನಿನ್ನ ಮರಗಿ ನುಂಗ್ಲಿ, ನಿನ್ನ ಚಡ್ಡಿ ಒಳಗ ಚೋಳ ಬಿಡ್ಲಿ. ಅಯ್ಯಯ್ಯಯ್ಯಯ್ಯೋ, ನನಗ ಅಡಿಗೆ ಹೊಡೀತ್ರಿ ಅಪ್ಪ, ಹೊಡೀತು ನನಗ ಅಡಿಗೆ.
ಯಪ್ಪ ನಂದು ಮುರಿತು, ಯಪ್ಪ ನಂದು ಮುರಿತು. ನೀ ಅವಳಲೆ ಖಡ್ಕಿಲ ಗಡ್ ಕುಡ್ಕಿ ಹೊತ್ತು ಖಡ್ಕಿಲ ಬರುವಾಕಿ ಜವಾರಿ ಗಿಡ್ಡಿ. ಯಾಕ ಈ ಮಾರ್ ಉದ್ದ ಮೀಸೆ ಬಿಟ್ಟ ಮಾವ ನಿನ್ನ ಕಣ್ಣಿಗೆ ಕಾಣಿಸಿಲ್ಲೇನು? ನೋಡ ಬಾಳು ಹುಷಾರಿ, ಬಲೆ ಜ್ವಾಕಿ ಜರ ಕರ್ತ ಈ ಚಂದ್ರ ಮಾವ ಈ ಮಾವ ಕಣ್ಣು ತೆರೆದು ನೋಡೋದನ್ನಂದ್ರ ಸಣ್ಣ ಶಾಮಿಗೆ ಉಂಡು ಹಾದಿ ಬಲೆ ಜ್ವಾಕಿ ಅಂದೆ.
ಯಾವ ಕೋಮ್ರಾಮ, ಯಾಕ ಎದ್ರಿಗ ಅಡಿಗೆ ಹೊತ್ತು ಬರೋ ಹುಡುಗಿ ಕಾಣಂಗಿಲ್ಲ ನಿನ್ನ ಕಣ್ಣಿನ್ಯಾಗ? ಆ ಹಾ ಹಾ, ನನ್ನ ಸಣ್ಣ ಕಾಣಿಸೋ ಸೋದರ ಮಾವ ಸಣ್ಣಾಗಿರುತ್ತೇನೋ ನಿನ್ನ ಕಾವ.
ಹೌದೇ ಅಯ್ಯಪ್ಪ ಹುಡುಗಿ, ಏನಿದು ಮಾತಿನ ಮೋಡಿ? ಎದೆ ಎದೆಗೆ ಗುಂಡಕಲ್ಲ ನಂಗೆ ಐತೆ ನೋಡು ಅಂತೀನಿ. ಹೌದು, ನೀ ಯಾರು?
ಆ ನನ್ ನೋಡಿದ್ರೆ ಗೊತ್ತಾಗೋದಿಲ್ಲ ನಿನಗ? ಈ ಊರಾಗ ಬಾರಿ ಬಾರಿ ಶ್ರೀಮಂತ ಅದಾರಲ್ಲ, M L A Vajregowda, P ಅಪ್ಪಟ್ ಪ್ಲಾನರ್ ತಿಪ್ಪಣ್ಣನ ಮಗಳು ಚಕೋರಿ ನಾನು.
ಹಾ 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 ಅಯ್ಯಪ್ಪ, ನನ್ನ ಚಲುವೆ, ನನ್ನ ಬಾಳಿನ ಒಲುವೆ, ನೀನು ಆ ಒಗ್ಗಾಲಿ ಒಂಬತ್ತು ರೊಟ್ಟಿ ಎಡಗೈ ಪ್ಯಾರ ಮಗಳ.
ಹಾ, ಅವನೇ ನಮ್ಮಪ್ಪ. ಒಲಿ ಊಟ ಹಾಪ ಕಲಿ ಕೋಟ್ ಹಾಕಿ ಮೀಶಿ ತಿರುವಿ ಅಂದ್ರ ಸಾವಿರ ಹುಡುಗರ್ ಸಲಾಮ್ ಹೊಡಿಯುವಂಗ ನೂರ್ ಹುಡುಗರ್ ರೋಡಿಗೆ ನಿಂತು ಫೋಟೋ ಹೊಡಿಯುದು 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 ಹೊಡಿಯುದು.
ಹೊಡಿತಾರಪ್ಪ, ಹೊಡಿಲಾರ್ದ ಏನು ಮಾಡ್ತಾರ? ಹೊಡಿತಾರ ಹೊಡಿತಾರ. ಅಲ್ಲ, ಹಿಂದೊಮ್ಮೆ ಸಿನಿಮಾ ನಟಿ ಆಗ್ತೀನಂತ ಹೇಳಿ ಸಿನಿಮಾಕ್ ಹೋಗಿ ಪಕ್ಕನೆ ಒದಸ್ಕೊಂಬಂದನಲ್ಲ ಕುಂಡಿ ಮ್ಯಾಲ, ಅವನ ನಿಮ್ಮಪ್ಪ.
ಆ ನನ್ನ ಗಡಿಗೆ ಒಡೆದು ಮತ್ತ ನಮ್ ಬೆಪ್ಪಂತ್ಯ ನೋಡ. ಮತ್ತ ನಾ ಮನಸ್ಸು ಮಾಡಿದ್ದ ಅಂದ್ರ
ಹಾ, ನೀ ಮನಸ್ಸು ಮಾಡದೆ ಅಂದ್ರೆ ನನಗೆ ದಿನಾಲು ಕನಸು ಬೀಳಾಕ ಚಾಲೋನ.
ಯಾವ ನೀ ತಿರುಬೋಕಿ ತಿಮ್ಮ, ಕುಲದಾಗದಿನಿ ಭಾಳ ಕಮ್ಮ, ನನಗಿಷ್ಟ ಮಾತಾಡಕ್ಕೆ ಎಷ್ಟೈತೋ ನಿನಗ ದಮ್ಮ.
ನನಗೇನು ಹತ್ತಿಲ್ಲ ನಿಮ್ಮಪ್ಪನ ಕತ್ತಲೆ ಕೆಮ್ಮ, ಒದರಿಬೇಡ ನಾಯಿಗತ್ತಲೆ ಸುಮ್ಮ.
ಅವ್ವ ನನ್ನ ಶಿವರಾಯನ,
ತೂ ಹಿಂಗ ನಿಂತಂದ್ರ ತಗೋತೀನಿ ಹೃದಯದ ಹಮ್ಮ, ಅದರಾಗೊಮ್ಮನಿ ಏರು.
ಅವ್ವ ನನ್ನ ಶಿವರಾಯನ ಶಿವರ, ಇದ್ರಾಗದಿನಿ ಭಾಳ ಧೀರ, ಮಾತಾಡಬೇಡ ಭಾಳ ಜೋರ, ನಿನಗಿನ್ನೂ ಗೊತ್ತಿಲ್ಲ ನನ್ನ ಬಾವಿ ನೀರ.
ಅದರಾಗ ಒಮ್ಮನಿ ಏರು, ನೀ ಹೂ ಅಂದ್ರ ಎಳಿತೀನಿ ಪ್ರೇಮದ ತೇರು. ಅದರಾಗ ಮನಿ ಏರು, ಅಕ್ಷತೆ ತಗೊಂಡು ಬರ್ತೈತೆ ನಿಮ್ಮಪ್ಪನ ಕಾರು.
ಅವ್ವಾ, ಅಲ್ಲ ಇಷ್ಟು ತಿದ್ದಿ ತಿಡಿ ಮಾತಾಡಕತ್ತಿಯಲ್ಲ, ನಿನ್ನ ಹೆಸರೇನು
ನನ್ನ ಹೆಸರ
ಹೇಳ?
ನನ್ನ ಹೆಸರ ಏನು ಕೇಳ್ತೆ ಬಿಡ ಕೋಡಿ.
ಏನ
ಕತ್ತಲಲ್ಲಿ ಮೂಡವನು, ಬಾನಿನಲ್ಲಿ ಬರುವನು, ಚಕೋರಿಯ ಕೈ ಹಿಡಿದು ಕರೆಯುವನು, ಚಂದ್ರ ಮಾವ ಚಂದ್ರ ಮಾವ ಚಂದ್ರು ಅಂತ ನೋಡು.
ಹೌದೇನೋ ಚಂದ್ರ, ಮಹಾರಾಣಿಗಳ ಇಂದ್ರ. ಹಂಗಾರ ನಿನ್ನ ಕೆಲಸ ಏನು ಹೇಳ?
ನನ್ನ ಕೆಲಸ ಅಬ್ಬಬ್ಬಬ್ಬಬ್ಬ ಬಲೆ ಬಿಗುವಾಯ್ತಪ್ಪ ಅದು ಕೆಲಸ.
ಹೌದೇನು?
ನಮ್ಮ ಗೌಡ ಸಾವ್ಕಾರ, ನಮ್ಮ ಸಾವ್ಕಾರ ಸಾಲ ಎತ್ತಂದ್ರ ಎತ್ತಿನಿ, ಹೊಲ ಬಿತ್ತಂದ್ರು ಬಿತ್ತೀನಿ,
ಹೌದು. ಮತ್ತೇನೇನ್ ಮಾಡ್ತೀಯ ಅವನ್ ಕೆಲಸ?
ಒಟ್ಟಿನ ಮ್ಯಾಲ ಹತ್ತೆಮ್ಮಿ ಕಾಯ್ಕೊಂಬ ಅಂದ್ರು ಕಾಯ್ಕೊಂಬರ್ತೀನಿ.
ಹೌದೇನು?
ಏ ಚಂದ್ರು ಅದು ಬೇಡ, ಇವತ್ತು ಸಟ್ನಿ ಹೋಗಿ ಹಾಲು ಹಿಂಡ್ಕೊಂಬ ಅಂದ್ರೆ ಬರೀ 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 ಹೋಗ್ತೀನಿ, ಪಟಕ್ಕನ ಎರಡು ಹಿಡ್ದೇ ಬಿಡ್ತೀನಿ.
ಏನದು ಹಿಡುದ?
ಎಮ್ಮೆ ಮಲೆ ಎಮ್ಮೆ ಮಲೆ
ಹಿಂಗಂದೇನ? ಯಪ್ಪ, ನಾ ಬ್ಯಾರೆ ತಿಳ್ಕೊಂಡಿದ್ದೆ. ಲೇ ಚಂದ್ರ, ಏನ
ಒಟ್ಟಿನ ಮ್ಯಾಲ ನೋಡು, ನೀ ಇಡು ಅಂದ್ರ ಇಡ್ತೀನಿ, ಬ್ಯಾಡ ಅಂದ್ರ ಬಿಡ್ತೀನಿ.
ಏನದು ಹಿಡುದು?
ಅಲ್ಲ ಅಲ್ಲ, ನಮ್ಮ ಗೌಡ್ರು ಹೇಳಿದ್ದು ಕೆಲಸ ಅಂದ.
ಹಾ, ಅಲ್ಲ ಇಷ್ಟು ಹೇಳೋ ನಿಮ್ಮ ದೊರೆ ಅವ ಯಾವ ನಿಮ್ಮ ಗೌಡ್ರ? ಅವನ ಹೆಸರು ಹೇಳ್ಬಿಡ.
ಅವ ನಮ್ಮ ದೊರೆ ಇವ್ರಾಮ ದೊಡ್ಡದೈತಲೇ ಅಪ್ಪ ಅದು. ಯಾಕಂದ್ರ ಅರವತ್ತಳ್ಳಿ ಅರಸಾಗಬೇಕೆಂದು ಕನಸು ಕಾಣ್ತಿರುವನಲ್ಲ, ಅವನೇ ನಮ್ಮ ವಜ್ರೆ ಗೌಡ.
ಬಪ್ಪರಿ ಹುಡುಗ, ಬೇವು ಹುಡುಗ, ನಿನ್ನ ಸುದ್ದಿ ಕೇಳಾತ ನಂಗ್ ರಗಡ. ಅಂದ್ರ ನೀನು ನಮ್ ಗೌಡ್ರ ಕೆಲಸ ಮಾಡೋನೇನು?
ಹೌದಾ ನನ್ನ ಚಕೋರಿ, ಮತ್ತೆ ಯಾರನ್ನು ತಿಳಿದಿದ್ದಿ?
ನೀನ ಯಾರೋ ಅಂತ ತಿಳಿದಿದ್ದ, ಅದು ಹೋಲ್ ಬಿಡು. ಕೂಡಿತಾವ ಹುಡುಗ ಮನ್ಸ, ಇನ್ನು ರಾತ್ರಿ ಬೀಳ್ತಾವ ನೋಡ್, ಬೀಳ್ತಾವ ಕನಸ. ಹಂಗಾರ ಇದ ಹುರುಪ್ನ್ಯಾಗ ಏನಾರ
ಹೊಗೆ ಹೊಗೆ ಒಂದು ಹೊಗೆ.
ಒಗ್ಯುದ? ಯಪ್ಪ, ಯಾಕೆ ಇವತ್ತು ನಿಮ್ಮ ಊರಾಗ ಗಡಿಗಳು ಸಪ್ಪ ಬಿದ್ದಾವಲ್ಲ, ಕಾಣ್ಸಾವಲ್ರಿ? ಹಾ, ಹೆಂಗಿರ್ಬೇಕ ಇದ ಹುರುಪ್ನ್ಯಾಗ ಜಾಡ್ಸ ಜಾಡ್ಸ.
ಹದಿನಾರರ ಹುಡುಗಿ ಬಂದಳ ಹದಕ, ದುದುನಿ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂದಳ ಪ್ರೀತಿಯ ಪದಕ. ಪದಕ ಅಂದ್ರೆ ತಿಳಿತೇನ?
ಇಲ್ಲಪ್ಪ, ಏನೋ ಸಣ್ಣಕ್ಕಿದ್ದೀನಿ, ನಂಗೇನೋ ಗೊತ್ತಾಗಂಗಿಲ್ಲ ಅವು.
ಮುಂದೆ ಗೊತ್ತಾಗ್ತದ.
ಆತ ಆತ.
ಕೊಡ್ತೀನಿ ಅಂದಳ ಕಡ ಬಂದ್ರ, ಕೊಡ್ತೀನಿ ಅಂದಳ ಪ್ರೀತಿಯ ಪದಕ. ಮೊದಲ ಜವಾರಿ ಮಣಕ, ಮೊದಲ ದುದನಿಯ ಮಣಕ, ಮೊದಲ ಸಣ್ಣ ಮಣಕ, ಬಂದರ ಬಾವಮೆ ಕಣಕ. ಹದಿನಾರರ ಹುಡುಗಿ ಬಂದಾಳ ಅದಕ, ಹದಿನಾರರ ಹುಡುಗಿ ಬಂದಾಳ ಅದಕ, ಕೊಡ್ತೀನಿ ಅಂದಳ ಪ್ರೀತಿ ಪದಕ. ಮೊದಲ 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 ಜವಾರಿ ಮಣಕ, ಒಮ್ಮೆ ಕನಕ, ಮೊದಲ ಜವಾರಿ ಮಣಕ, ಬಂದರ ಬಾವೊಮ್ಮೆ ಕನಕ. ಕುಳಿತಿದ್ದ ಹುಳುಕ ಬಂದ ನಿಂತಿದ್ದೀನಿ ತಳಕ, ಕುಳಿತಿದ್ದೀನಿ ಕುಣಕ ಬಂದ ನಿಂತಿದ್ದೀನಿ ಕಣಕ. ಊದಾದ ಬಿಟ್ಟಿದ್ದಿ ಮೊಳಕಾಲ ತನಕ, ಊದಾದ ಬಿಟ್ಟಿದ್ದಿ ಮೊಳಕಾಲ ತನಕ, ಸಣ್ಣ ಹೊಡಿ ಹಗದಿ ಹುಗಿ ಹಗದೆಲ್ಲ ಮೊದಲ ಜವಾರಿ ಮಣಕ, ಬಂದರ ಬಾವೊಮ್ಮೆ ಕಣಕ. ಚಕೋರಿ, ಯವ್ವ ನನ್ನ ಮಗಳ ಚಕೋರಿ, ಎಲ್ಲಿ ಹಾಳಾಗ್ ಹೋತಂತಿ ನನ್ನ ಹೋತ್ ಹುಡುಗಿ. ಏನ್ರಿ ಸಿರ್ಸಲ್ ಮಾಸ್ತರ, ಎಲ್ಲಿವರೆ ನೋಡ್ರಿ ನನ್ನ ಮಗಳಿಗೆ. ಬೇಡ್ರಿ ಬೇಡ್ರಿ ಬೇಡ್ರಿ, ನೀವು ನೋಡ್ಬೇಡ್ರಿ ಬೇಡ್ರಿ. ಏನ್ರಿ ಮಾಡು ಮಾಸ್ತರ, ಕಾಣಿಸದ್ರ ಏನ್ರಿ ನಮ್ಮ ಮಗಳು? ಇಲ್ರ ಬೇಡ್ರಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಎಲ್ಲ ಹಾಳಾಗ ಹೋತಂತೀನಿ ಹೋತ್ ಹುಡುಗಿ. ಯವ್ವಾ ಚಕೋರಿ,
ಯಪ್ಪ ಇಲ್ಲಿ ಅದೀನ, ಯಪ್ಪ ಇಲ್ಲಿ ಅದೀನಿ.
ಅಲ್ಲೇ ಕುಂತೀವೋ ನಿಮ್ಮ ಅವನು ಕಲ್ಲು ಪಡಿಯಾಗು. ಏನಿದು ಹಿಡಗಲ್ ಪಡಿ ಹೊಡೆದು ಸಿಡ್ದೈತಲ್ಲ ಇಲ್ಲಿ.
ಅದು ಅದು ದೆವ್ವ ಸುಂಟ್ರಗಳಿಗೆ ಓಟ ಯಪ್ಪ.
ನಿಂದ್ರ ನಿಮ್ಮ ಅಲ್ಲ, ಹತ್ಯಾಗಿ ಈ ಮಗನ ಕೈ ಹಿಡಿದು ಹಾರಾಡ್ತಾವ ನಿನ್ನ ಕೂದಲು ಚಟ. ಹಿಂಗ ನೀ ನನ್ನ ಕಣ್ಣಾಗ ಮಣ್ಣು ಹಾಕಿ ತಿರುಗಾಡಿದ್ರ ಒಂದಿನ ಸೇರಿಸ್ತೀನಿ ಕಳ್ಳಿ ಮಠ. ಏ ನಿಮ್ಮ ಮೌನ ಸರಳ ಬಿಡ್ತೀವೋ ಇಲ್ಲ ಈ ನಿನ್ ಚಟ?
ತ ತ ತ ತ ತ ತ ತ ತಡ್ರಿ ತಿ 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 ತಿಪ್ಪವ್ರ.
ತೆಪ್ಪ ಅಂದ್ರ ಹಾಕ್ತೀನಲೇ ಮಗನ ನಿನಗೆ ಯಪ್ಪ. ನಿನಗ ಯಾರ್ಲೇ ಬೇಕು ಬಾ ನೀನು. ನಾನಂದ್ರೆ ಏನಂತ ತಿಳಿದಿಯಲೇ? ನನ್ನ ಮಗಳಿಗೆ ನಡು ದಾರ್ಯಾಗ ತರಬ ನಿಂದ್ರಿಸಿದ
ಏ ಅಪ್ಪ, ಅವ ನಿಂದ್ರಿಸಿಲ್ಲ ಯಪ್ಪ, ಅವ ನಿಂದ್ರಿಸಿಲ್ಲ ನನಗ.
ಹೇಳ ಪಕ್ಕ ನಿಮ್ಮ ಅಪ್ಪಗ.
ಅವ ನಿಂದ್ರಿಸಿಲ್ಲಪ್ಪ ನನಗ.
ಮತ್ತೇನ್ ಕಡ್ಕನ ಮತ್ತೇನ್ ಕಡ್ಕನ ಹಿಡ್ಕೊಂಡೆ? ಏ ನಿಮ್ಮ ಅವನು ಕಳ್ಳಿ ಸಾಲ ಹುಟ್ಟದಕ್ಕೆ ಎಲ್ಲೈತಿ ನಿಂದು ಕೊಡಿಕಿ?
ಯವ್ವ ಏ ಯಪ್ಪ, ಕೈ ಜಾರಿ ಬಿದ್ದು ಹೊಡಿತಾ ಯಪ್ಪ ನನ್ನ ಕುಡುಕಿ.
ಅದು ಕೈ ಜಾರಿ ಬಿದ್ದು ಹೊಡೆದಿಲ್ಲವೋ, ಈ ನನ್ನ ಮಗನ ಕೈಯಾಗ ಸಿಕ್ಕು ಹೊಡೆದದ.
ಮತ್ತೆ ಹೆಂಗ್ ಹೊಡ್ದದಪ್ಪ?
ಎಲೇ ಚಂದ್ರ, ನಡು ಹಾದಾಗ ನನ್ನ ಮಗಳ ತರಬಿ ನಿಂದ್ರಿಸಿದಂದ್ರೆ ಎಟ್ಟಲೇ ನಿನ್ನ
ನಕ್ಕೋ.
ಕೆಡವಿ ಓದಿತಿ ನಾನು ಬ್ಯಾಡೋ ಮಾವ.
ಮಾವ ಅಂದ್ರೆ ನನಗೆ ತಲೆಗೆ ಏರ್ತದಲೇ ಕಾವ. ಈ ನಾನಂದ್ರೆ ಏನಂತ ತಿಳಿದಿಯಲೇ? ಈ ತಿಪ್ಪ ಹಾದಿ ಹಿಡಿದು ಹೊಂಟ್ನಂದ್ರ ಬೀದ್ಯಾಗಿನ ನಾಯಿಗಳೆಲ್ಲ ಗುಂಡೆ ಬಾಲ ಹತ್ ಸಲಾಮ್ ಹೊಡಿತಾವ ಮಗನ ಹಂತದ್ರಾಗ.
ಏ ಚಂದ್ರ, ನಮ್ಮ ಅಪ್ಪನ ತಡು ಬೇಡ, ತಡುದಂದ್ರ ಹೊಡಿದಂದ್ರ ಹಾಕ್ತಾ ನೋಡು ತಲ್ಯಾಗ ನಿನಗ.
ಆ ಸರಿಯಾಗಿ ತಿಳಿಸಳವಾ ಈ ಮಗನಿಗೆ ನನ್ನ ಡಿಗ್ರಿ.
ಆತಪ್ಪ, ಈ ಕಡೆ ಬಾ, ತಿಳಿಸಿ ಹೇಳ್ತೀನಿ. ಚಂದ್ರ, ನಮ್ಮ ಅಪ್ಪನ ಸುದ್ದಿ ಕೇಳಿಲ್ಲ?
ಏ, ಕೇಳದನಲ್ಲ.
ಇಲ್ಲ, ಅವ ಕೇಳೋದೈತಿ, ನಿನಗೇನೈತಪ್ಪ? ನೀ ಸುಮ್ ಕುಂದ್ರಲ್ಲಿ. ಇಲ್ಲ ಇಲ್ಲ, ಅವನೇನ್ ಕೇಳಕತ್ತೆ? ಅವ್ನ್ ಕೇಳ್ತಾನ, ನೀ ಸುಮ್ ಸ್ವಲ್ಪ ತಡ್ಕೋಲ್ಲ.
ಕೇಳಿರಿ, ಉಪ್ಪಿನ ಬೆಟ್ಟಿಗೆರೆಯಾಗ ವಕೀಲ ಆಗಿ ಹುಬ್ಬಳ್ಳಿ ಜೈಲ್ದಾಗ ಸೇರಿ ಉಪವಾಸ ಬಿದ್ದು ಅದ ಹುಬ್ಬಳ್ಳಿ ಹುರ್ಕಡ್ಲಿ ಹುಡುಗಿ ಲಂಗ ಆಗಿ ನನ್ನ ಹಡದ ಅದ ಈ ಊರ್ ಗೌಡ್ರವ್ರ ಕೈಯ ಕಾರ್ಕುನ್ಯಾಗೆ ನಮ್ಮಪ್ಪ ಗೊತ್ತೇನು?
ಹೌದು. ಅಬ್ಬಬ್ಬಬ್ಬ. ಗೊತ್ತು ಗೊತ್ತು, ಪಕ್ಕಾ ಗೊತ್ತು. ನಿನಗೇನು ಕಲಿಸ್ಯಾನ ನಿಮ್ಮಪ್ಪ ಸಾಲಿ?
ಅದು ನಮ್ಮಪ್ಪಗ ಕೇಳೋ ಯಪ್ಪ, ನೀ ಅದನ್ನ ಕೇಳ ಅವನಿಗ ನೀನ.
ಗುರುವೇ ಶಂಭುಲಿಂಗ ಬರ್ಕೋಲೆ ನೀನ್ ಎದ್ಯಾಗ ಮೂಡಂಗ. ಅಲ್ಲಲೇ ಚಂದ್ರ, ಬಾಲ್ವಾಡಿಗೆ ಹೋಗಿ ಬಹಾದೂರ್ ಮಗಳಾಗಂತ ಕಳಿಸಿದ್ರ ಮಾವನ ಊರಿಗೆ ಹೋಗಿ ಮೂರನೇತೆ ಕಲಿತೀನಿ ಅಂತೇಳಿ ಅತ್ತಿ ಊರಿಗೆ ಹೋಗಿ ಕತ್ತಿ ಕಾದು ಬಂದಳು.
ಹೇಳ ಮಾಮ.
ಆ ಸಂಗ್ಯಾಗ ಆರನೇತೆ ಕಲಿಸಿ ಮುಂದೆ ಮೂಲಿಕಿ ಪರೀಕ್ಷೆಗೆ ನರಸಬಾಯಿ ಮಾಡ್ಬೇಕಂತ ನಾ ಅಕ್ಕಲ್ ಹಾಕೊಂಡು ಕುಂತ್ರ ಆ ಸಂಖ್ಯೆ ಹಾ ಆ ಮೀಸಿ ಮಾವ್ ಸಲಿಗಿ ವಡಗೇರ ಹನುಮಂತ ಮಾವನ ಮೀಸಿ ಸಲಿಗಿ ಮಾಡಿ ಜಟ್ಟಪ್ಪನ ಕೂಡ ಕಟ್ಟಿ ಹೊಡೆಸ್ಕೊಂಡು ಬರಗೈಲೇ ಮನಿಗೆ ಬಂದಳು. ಅಂತ್ರ ಅವನಿಗೆ ಜಂತ್ರ ಕಟ್ಟಿ
ಅವ್ವ
ಅದು ಅಲ್ಲೇ
ಜಜ್ಜವ್ವ.
ನಮ್ಮೂರು ಜಿಪುಣ್ ಸೋಲಾಪುರ ಪುಂಡ್ಲಿಕ್ನು ಕೂಡ ಸಿನಿಮಾಕ್ ಹೋಗಿ ಕರ್ಮನಿ ಇಲ್ದೆ ಬರಗೈಲೇ ಮನೆಗೆ ಬಂದಳು. ಅದಕ್ಕಂತ ಹಚ್ಚಿ ನೋಡಲೇ ಎಮ್ ಎ ಡಿಗ್ರಿ ಎಮ್ಮಿ ಕಾಯಾಕ.
ಏ ಯಪ್ಪ ಯಪ್ಪ, ಏನದು ನೀ ಮಾತಾಡುದು?
ನಿನಗ ತ್ರಾಸ ಆದ್ರ ಈ ಕ್ರಾಸ್ ಬಿಟ್ಟು ನಡಿಯವ ಹೋಗು ನೀನು ಮುಂದಾಗು.
ಹೋಗೋಣೇನಾ?
ಆ ಬಾ ಮುಂದಾಗು.
ಅಲ್ಲ, ಬರ್ರೋ ಮಟ್ಟ ಪಾಪ ಅವ್ರು ಎಡ್ ತೊಡ್ಕೋಬೇಕ ಆಡ್ತಾನ ಒಂದ.
ಏ ನಿಮ್ಮ ಅವನ ಅದನ್ನೇನು ಹೇಳ್ಬೇಡ ಬಾ.
ಇಲ್ಲಿ ಕೇಳ್ರಿ, ಕೈ ಬಳಿ ಎಳ್ತಾವ ಗೆಳೆಯ ಬಾಳ ನಿಮ್ಮ ನೆನಸಿ ಹಳ್ಳಿ ಕರ್ಷಾರ ಗಂಡನ ಮನಿ ಮರೆಸಿ ನಾ ಯಾಕಾರ ಹೋಗ್ಯಾನೋ ನಿನಗ ಕಣ್ಣೀರು ತರಿಸಿ ಕೈ ಬಳಿ ಅಳತಾವ ಗೆಳೆಯ ಬಾಳ ನಿಮ್ಮ ನೆನಸಿ ಹಳ್ಳಿ ಕರ್ಷಾರ ಗಂಡನ ಮನಿ ಮರೆಸಿ. ಹೋಲೇನಾ? ಟಾಟಾ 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 ಅಲ್ಲ ನೀನು.
ಬಾ ಬಾ ನಿನ್ನವನ.
ಕೆನಲ್ಲ ಮ್ಯಾಲ ಕೆನಲ್ಲ ಮ್ಯಾಲ ಎನ್ನಲ್ಲ ಒಡಸಿ ಹೋಗ್ಬೇಡ ಹುಡುಗಿ ನನ್ ತಲೆ ಕಡಸಿ ತೂತಿನ ದ್ವಾಸಿ ಕುಡುಬಾರ ಬೇಸಿ ಬೇಸಿ ತೂತಿನ ದ್ವಾಸಿ ಕುಡುಬಾರ ಬೇಸಿ ಬೇಸಿ ಕನ್ನಡ ಸಾಲಿ ಹೈಸ್ಕೂಲ್ ಸಾಲಿ ಎಲ್ಲ.
ಸಾಕ್ ಸಾಕ್ ಸಾಕ್.
ಟಾಟಾ. ನಿನ್ನ ಬಾಯಾಗ ನಿನ್ನ.
ಎಲ್ಲ ತಿಪ್ಪ ಮಾಡಿ ಹೋದಲ್ಲ ನನ್ನ ಮಾರಿ ಸಪ್ಪ. ನಿನಗ ಮಾಡ್ತೀನಿ ಮಗಳ, ಒಂದ ದಿವಸ ನಿನ್ನ ಮಾರಿ ಗಪ್ಪ.